ಆವಾಗ ಇದ್ದ ಕಾಡಿಗೆ ಈಗಿರುವ ಕಾಡಿಗೆ ತುಂಬಾ ವ್ಯತ್ಯಾಸ ಉಂಟು. ಆಗ ಕಾಡೆಲ್ಲ ಸ್ವಲ್ಪ ಕಮ್ಮಿ ಇತ್ತು, ಈಗ ಕಾಡು ತುಂಬಾ ಬೆಳ್ಕೊಂಡಿದೆ. ಮತ್ತೆ ನನ್ಗೆ ಅದು ಗುರುತು ಸಿಗ್ತಾ ಇಲ್ಲ. ಬ- ಗಾಡಿ ನೋಡುವಾಗ ಉಂಟಲ್ಲ, ಆ ಭೂಮಿ ಸ್ವಲ್ಪ ಆಚೆ ಈಚೆ ಚೇಂಜ್ ಆದಾಗೆ ಕಾಣ್ತದೆ. ಬೇರುಗಳು ಬಂದಿದೆ, ಕೆಲವೊಂದು ಮಣ್ಣು ಜಗ್ಗಿದೆ, ಮಣ್ಣು ಕುಸಿದಿದೆ, ಮಣ್ಣಿನ ಕೆಲಸ ನಡೆದಿದೆ. ಒಂದರಿಂದ ಐದರ ತನಕ ಹೆಚ್ಚು ಕಮ್ಮಿ ಮಣ್ಣೆ ಕುಸಿದಿ ಎಲ್ಲ ತೆಗ್ದಿದ್ದಾರೆ ಅಂತ ಕಾಣ್ತದೆ. ಏನಂತ ಗೊತ್ತಾಯ್ತಾ ಇಲ್ಲ. ಅದು ಅಲ್ಲಿ ಬಾಡಿ ಇರೋದೇ ಸಂಶಯ. ಆದ್ರೂ ನಾವು ತೋಡಿ ನೋಡಿದ್ದೀವಿ, ನಮ್ಗೆ ಸಿಗ್ತಾ ಇಲ್ಲ.
ಅದೆಲ್ಲ ಸ್ಪಾಟ್ ಎಲ್ಲ ಅದೇನೆ, ಅದೇ ಸ್ಪಾಟ್? ನೀವು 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 ಹಣ ಹಾಕಿರೋ ಸ್ಪಾಟ್?
ಅದೇ ಸೋಟೆ ನಾನು ಕರೆಕ್ಟ್ ಆಗಿ ತೋರಿಸ್ತಾ ಇದ್ದೇನೆ. ಕರೆಕ್ಟ್ ಆಗಿ ತೋರಿಸ್ತಾ ಇದ್ರೆ ಈಗ ಆರ್ ನಂಬರ್ ಅಲ್ಲಿ ಬರ್ತಿರ್ಲಿಲ್ಲ, ಬಂತು ಆರ್ ನಂಬರ್ ಅಲ್ಲಿ.
ಹಾ ಹಾ
ಅದು ಕರೆಕ್ಟ್ ಆಗಿ ತೋರಿಸಿದ್ರಿಂದಲೇ ಆರ್ ನಂಬರ್ ಅಲ್ಲಿ ಬಂತಲ್ಲ. ಮತ್ತೆ ನಾನು ಮಾರ್ಕ್ ಮಾಡಿದ ಜಾಗದಲ್ಲಿ ಬಂದಿದಲ್ಲ. ಹಾಗೆ ನಾನು ಕರೆಕ್ಟ್ ಆಗಿ ತೋರಿಸ್ತೇನೆ. ಅಲ್ಲಿ ಇಲ್ಲ ಅಂತ ಹೇಳಿದ ಕೂಡಲೇ ನನ್ನನ್ನು ಇಲ್ಲ ಅಂತ ಹೇಳಿದ್ರೆ ನಾನೇನು ಮಾಡ್ಲಿಕ್ಕೆ ಆಗುದಿಲ್ಲ. ನನ್ನ ಅಷ್ಟೇ.
ಸರಿ, ನಿಮ್ಮನ್ನ ಹೊರತುಪಡಿಸಿ ನೀವು ಹೇಳಿದ್ರಲ್ಲ ಮೂರ್ನಾಲ್ಕು ಜನ, ನಿಮ್ಮ ಭಾವ, ರಾಜು, ನೀವು ಅದ್ರಿ ಅಂತ. ನಿಮ್ಮನ್ನ ಹೊರತುಪಡಿಸಿ ಬೇರೆ ಯಾರಾದ್ರೂ ಆ- ಆವಾಗ ನೀವು ಆ, ಅಗಿವಾಗ ಹೂತಾಕುವಾಗ ಜ- ಇದ್ರ?
ಇದ್ರು ಇದ್ರು.
ಯಾರ್ಯಾರಿದ್ರು?
ಆ, ನನ್ನ ಭಾವ ಇದ್ರು, ಮಾರ ಅಂತ.
ಹಾ.
ನನ್ನ ಅಣ್ಣ ಇದ್ರು.
ಇಲ್ಲ ಇಲ್ಲ, ಹೆಸರು ಹೇಳಕ್ ಹೋಗ್ಬೇಡಿ, ಯಾರ್ಯಾರು ಇದ್ರು ಹೇಳಿ ನೀವು.
ಅನಾಸಿ, ಮಾರ, ರಾಜು, ರಂಗ.
ಹಾ ಹಾ. ಹೆಸರು ಹೇಳಕ್ ಹೋಗ್ಬೇಡಿ, ಇವ್ರು ಇವ್ರು ಇದ್ರು ಅಂತ ಹೇಳಿ.
ಹ್ಮ್.
ನಿಮ್ಗಿಂತ.